ಸ್ನೇಹಿತರೆ ನಮಸ್ಕಾರ, ನಾನು ರವೀಂದ್ರ ಜೋಶಿ, I am Joshi. ಸ್ನೇಹಿತರೆ, ತೆಂಡೂಲ್ಕರ್ ಮಗ ತೆಂಡೂಲ್ಕರ್ ಯಾಕಾಗಲಿಲ್ಲ? ಗವಾಸ್ಕರ್ ಮಗ ಗವಾಸ್ಕರ್ ಯಾಕಾಗಲಿಲ್ಲ? ಅಮಿತಾಬ್ ಬಚ್ಚನ್ ಮಗ ಅಮಿತಾಬ್ ಬಚ್ಚನ್ ಯಾಕಾಗಲಿಲ್ಲ? ಇದು ನನ್ನನ್ನು ಯಾವಾಗಲೂ ಕಾಡುವಂಥ ಪ್ರಶ್ನೆ. ನಾನೊಬ್ಬನೇ ಅಲ್ಲ, ನನ್ನಂಥ ಲಕ್ಷಾಂತರ ಜನ ತಂದೆಯರು ಯೋಚನೆ ಮಾಡುವಂಥ ವಿಚಾರ. ಯಾಕೆ ತುಂಬ ಆಪ್ತವಾಗಿ ಇದ್ರ ಬಗ್ಗೆ ಇವತ್ತು ತಮ್ಮ ಹತ್ರ ಮಾತಾಡ್ತೀನಿ. ಇವತ್ತು ಆಧುನಿಕ ಸಮಾಜದಲ್ಲಿ ಎರಡು ವರ್ಗಗಳನ್ನು ನಾವು ಇಟ್ಕೋಬೇಕು ಸಮುದಾಯ. ಒಂದು ಪಾಲಕರು ನಾವು, ಇನ್ನೊಂದು ಕಡೆ ಯುವ ಜನತೆ. ಇಬ್ಬರಿಗೂ ಕಾಡುವಂಥದ್ದು ಒಂದೇ ಪ್ರಶ್ನೆ, ನಾನು ಮುಂದೆ ಏನಾಗಬೇಕು ಅಂತ ಕೇಳುವಂಥ ಮಗ ಮಗಳು, ನನ್ನ ಮಗ ಮಗಳು ಏನಾಗಬೇಕು ಅಂತ ಆಲೋಚನೆ ಮಾಡುವಂಥ ತಂದೆ ತಾಯಿಗಳು. ಭಾಳ ಸಂಕೀರ್ಣವಾದಂಥ ಪ್ರಶ್ನೆ ಇದು. ಇದನ್ನು ಸಾರ್ವತ್ರಿಕಗೊಳಿಸಿ ಹೇಳುವಂಥ ವಿಚಾರ ಆಗಿರದೇ ಹೋದರೂ ಕೂಡ ನಮಗೆ ನಿಮಗೆ ನೇರವಾಗಿ ನಾಟುವ ಹಾಗೆ ಇದ್ರ ಬಗ್ಗೆ ಮಾತಾಡುವ ಪ್ರಯತ್ನವನ್ನು ನಾನಿವತ್ತು ಮಾಡ್ತಾ ಇದ್ದೆ. ಪ್ರಾರಂಭದಲ್ಲಿ ಹೇಳಿದೆ, ಅಮಿತಾಬ್ ಬಚ್ಚನ್ ಮಗ ಅಮಿತಾಬ್ ಬಚ್ಚನ್ ಯಾಕಾಗಲಿಲ್ಲ? ಅಮಿತಾಬ್ ಬಚ್ಚನ್ ಆತನ ನಿಲುವು ಯಾವುದೇ ಸಿನಿಮಾ ನಟನಿಗಿಂತ ಅತಿ ಎತ್ತರವಾದಂಥ ನಿಲುವು. ಆತನ ಕಂಠ ಉಳಿದ ಎಲ್ಲ ನಟರಿಗಿಂತ ಭಿನ್ನವಾದಂಥ ಕಂಠ. ಆತನ ವಯಸ್ಸು ಉಳಿದ ನಟರಿಗಿಂತ ಹೆಚ್ಚಿನ ವಯಸ್ಸು, ಅವಾಗ ಇಪ್ಪತ್ತೊಂಬತ್ತು ವರ್ಷ. ಆತ ಸ್ವತಃ ರೇಡಿಯೋ ಸ್ಟೇಷನ್ನಲ್ಲಿ ಆಡಿಷನ್ನಲ್ಲಿ ಫೇಲ್ ಆದಂಥ ವ್ಯಕ್ತಿ, ಧ್ವನಿ ಸರಿಯಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ. ಆತನಿಗೆ ಪಾತ್ರವನ್ನು ಕೊಡೋದಾದರೆ ಆತನಿಗೆ ಸರಿಸಮನಾದಂಥ ನಾಯಕಿಯನ್ನು ಎಲ್ಲಿಂದ ಹುಡುಕೋದು ಅಂತ ತಮಾಷೆ ಮಾಡಿ ಮುಂಬೈನ ನಾಜ್ ಸಿನಿಮಾ ಅಂತ ಏನಿದೆಯಲ್ಲ ಗ್ರ್ಯಾಂಟ್ ರೋಡಲ್ಲಿ, ಅದರಲ್ಲಿರುವಂಥ ಆಫೀಸ್ಗಳಲ್ಲಿದ್ದಂಥ ನಿರ್ದೇಶಕರು ವಾಪಸ್ ಕಳಿಸ್ತಾ ಇದ್ರು. ಮೆಡಿಕಲ್ ರೆಪ್ರೆಸೆಂಟೇಟಿವ್ ಆಗಿ ಕಲ್ಕತ್ತಾದಲ್ಲಿ ಕೆಲಸ ಮಾಡ್ತಾಯಿದ್ರು. ಹೋರಾಟ, ನಿರಂತರವಾದ ಸಂಕಲ್ಪ ಎಲ್ಲವನ್ನ ದಾಟ್ಕೊಂಡು ಆತ ಮುಂದೆ ದೊಡ್ಡ ನಾಯಕ ನಟರಾದರು, ಸೂಪರ್ ಸ್ಟಾರ್ ಆದರು, ಅದ್ರ ಬಗ್ಗೆ ನಾನು ಹೇಳಬೇಕಾಗಿಲ್ಲ. ಆದರೆ ಆತನ ಮಗನಿಗೆ ಅಷ್ಟೆಲ್ಲ ಶ್ರಮ ಪಡಬೇಕಾದ ಅಗತ್ಯ ಇರಲಿಲ್ಲ. ತಂದೆ ಸೂಪರ್ ಸ್ಟಾರ್ ಎನ್ನುವಂಥ ದೊಡ್ಡ ಪಟ್ಟ, ಜೊತೆಗೆ ಸಿನಿಮಾದವರ ಜೊತೆ ಒಡನಾಟ ಇರುವಂಥ ಒಂದು ಕುಟುಂಬ, ಅವಕಾಶವನ್ನು ಯಾರ ಹತ್ರ ಹೋಗಿ ಕೇಳಿಕೊಂಡು ಹೋಗಬೇಕಾಗಿಲ್ಲ. ಇನ್ನು ನಟನೆ ನಟನೆ ಹೇಗೆ ಬೇಕೋ ಹಾಗೆ ಆತನಿಗೆ ತರಬೇತಿ ಮಾಡಿಸಲಿಕ್ಕೆ ತಂದೆ ತಾಯಿಗಳು ಸಿದ್ಧರಾಗಿರುವಂಥ ತಂದೆ ತಾಯಿಗಳು. ಒಂದು ಕಡೆ ಜಯ ಬಾಧುರಿ, ಬ ಜಯ ಬಚ್ಚನ್, ಮತ್ತೊಂದು ಕಡೆ ಅಮಿತಾಬ್ ಬಚ್ಚನ್. ಅಮಿತಾಬ್ ಬಚ್ಚನ್ ಮಗ ಎನ್ನುವಂಥ ಕಾರಣಕ್ಕೋಸ್ಕರ ಆದ್ಯತೆಯ ಮೇಲೆ ಅವಕಾಶ ಮಾಡಿಕೊಡುವಂಥ ಸಿನಿಮಾ ನಿರ್ಮಾಪಕರು. ನಿರಂತರವಾಗಿ ಹನ್ನೊಂದು ಸಿನಿಮಾಗಳು ಸೋಲ್ತವೆ. ನೀವು ಬರ್ಕೋಬೇಕಿದ್ನ ಎಲ್ಲಾದರೂ. ಹನ್ನೊಂದು ಸಿನಿಮಾಗಳು, ಪ್ರಾರಂಭದ ಹನ್ನೊಂದು ಸಿನಿಮಾಗಳು ಸತತವಾಗಿ ನೆಲಕಚ್ಚಿ ಹೋಗ್ತವೆ ಅಭಿಷೇಕ್ ಬಚ್ಚನ್ದು. ಯಾಕೆ ಅಮಿತಾಬ್ ಬಚ್ಚನ್ ಆಗಲಿಲ್ಲ ಆತ?
ಇನ್ನು ರೋಹನ್ ಗವಾಸ್ಕರ್ ವಿಚಾರಕ್ಕೆ ಬನ್ನಿ. ಸುನೀಲ್ ಗವಾಸ್ಕರ್ಗಿಂತ ಬೇಕಾ ಲಿಟ್ಲ್ ಮಾಸ್ಟರ್ ಅಂತ ಹೆಸರು, ಜಗದ್ವಿಖ್ಯಾತ ವ್ಯಕ್ತಿ. ಮಗ ಹುಟ್ಟುವಾಗ ಆತನ ಕೈಗೆ ಗಿಲಗಂಜಿ ಆಟ ಆಡ್ಲಿಕ್ಕೆ ಕೊಟ್ಟಿರ್ಲಿಕ್ಕಿಲ್ಲ, ಈತ ಬ್ಯಾಟನ್ನೇ ಕೊಟ್ಟಿರ್ಬೇಕು ಮೋಸ್ಟ್ಲಿ ಗವಾಸ್ಕರ್. ನನ್ನ ಮಗ ನನಗಿಂತ ದೊಡ್ಡದಾದಂಥ ಕ್ರಿಕೆಟ್ ಪ್ಲೇಯರ್ ಆಗಲಿ ಅಂತ. ಮಾಡಲಾರದ ಪ್ರಯತ್ನ ಇಲ್ಲ, ಮಾಡಲಾರದ ವಶೀಲಿ ಬಾಜಿ ಇಲ್ಲ, ಬಳಸಿಕೊಳ್ಳಲಾರದ ಸಂಪರ್ಕಗಳಿಲ್ಲ, ಎಲ್ಲವನ್ನೂ ಮಾಡಿಯೂ ಕೂಡ ಅತ್ಯಂತ ಫೇಲ್ಯೂರ್ ಆದಂಥ ಕ್ರಿಕೆಟ್ ಪಟು ಯಾರಾದರೂ ಇದ್ದರೆ ಅದು ರೋಹನ್ ಗವಾಸ್ಕರ್. ಇತಿಹಾಸದಲ್ಲಿ ಎಲ್ಲಿಯೂ ದಾಖಲಾಗಲಾರದ ಹೆಸರು. ಪಾಪ ಆ ಮಗುವಿಂದೇನು ತಪ್ಪಿಲ್ಲ ಅಲ್ಲಿ. ತಂದೆ ಆಶಿಸಿದ್ದು ನನ್ನ ಮಗ ದೊಡ್ಡ ಕ್ರಿಕೆಟರ್ ಆಗಲಿ ಅಂತೇಳಿ. ನೀನೇನಾಗ್ಬೇಕಂತ ಮಾಡಿದೀಯ ಅಂತ ರೋಹನ್ ಗವಾಸ್ಕರ್ಗೆ ಸುನೀಲ್ ಗವಾಸ್ಕರ್ ಕೇಳಿರುವ ಸಾಧ್ಯತೆ ತುಂಬ ಕಡಿಮೆ. ಇನ್ನು ಅಚರೇಕರ್ ಕಡೆಯಿಂದ ಕ್ರಿಕೆಟ್ ಕಲ್ತಂಥ ತೆಂಡೂಲ್ಕರ್, ಆತನ ಸೋದರ ಅಜಿತ್ ತೆಂಡೂಲ್ಕರ್ ಸಹಾಯ ಮಾಡಿದರು, ಬ್ಯಾಂಕ್ ಕೆಲಸ ಮಾಡ್ತಾ, ಅದೆಲ್ಲ ಸರಿ. ಮಗನಿಗೆ ಏನೆಲ್ಲ ಸವಲತ್ತುಗಳನ್ನು ಕೊಟ್ಟಿಲ್ಲ ಸಚಿನ್ ತೆಂಡೂಲ್ಕರ್, ಆದರೂ ಆತ ದೊಡ್ಡ ಸ್ಟಾರ್ ಆಗಿ ಮಿಂಚಲಿಕ್ಕೆ ಸಾಧ್ಯ ಆಗಲಿಲ್ಲ. ಹಾಗಾದರೆ ನಮ್ಮ ಎದುರಿಗಿರುವಂಥ ಅತಿ ದೊಡ್ಡ ಸವಾಲುಗಳೇನು? ನಮ್ಮ ಮಕ್ಕಳು ಏನಾಗಬೇಕು, ನಮ್ಮ ಮಕ್ಕಳು ಏನಾಗಬೇಕು ಅನ್ನುವಂಥ ತೀರ್ಮಾನ ನಾವು ಎಸ್ ಎಲ್ ಸಿ ಆದ ತಕ್ಷಣ ಮೊದಲು ಮಾಡ್ತೀವಿ. ಎಸ್ ಎಲ್ ಸಿ ಆದ ತಕ್ಷಣ ಆತ ಪಿ ಸಿ ಬಿ ತೊಗೋಬೇಕು, ಪಿ ಸಿ ಎಮ್ ತೊಗೋಬೇಕು, ಅಥವಾ ಇದ್ಯಾವುದು ಬೇಡ ಕಾಮರ್ಸ್ ತೊಗೊಂಡ್ಬಿಡ್ಬೇಕು. ಇದನ್ನು ನಾವೇ ತೀರ್ಮಾನ ಮಾಡ್ತೀವಿ. ಆ ಮಗು ಇನ್ನೇನೋ ಹೇಳ್ತಾ ಇರುತ್ತೆ, ಅದನ್ನು ಕೇಳಿಕೊಳ್ಳುವಂಥ ವ್ಯವಧಾನ ನಮ್ಮದಿರೋದಿಲ್ಲ. ನಾವು ಏನು ಆಗಿಲ್ಲವೋ ಅದು ನಮ್ಮ ಮಗ ಮಗಳು ಆಗಬೇಕು ಅನ್ನುವಂಥ ಸದಿಚ್ಛೆ ನಮ್ಮದು. ಕೆಟ್ಟದ್ದು ಅದನ್ನ ಹೇಳ್ತಾ ಇಲ್ಲ, ಮನುಷ್ಯನ ಸ್ವಭಾವದ ಬಗ್ಗೆ ಮಾತಾಡೋಣ. ಸರಿ ತಪ್ಪರ ಬಗ್ಗೆ ಯಾವತ್ತೂ ನಾವು ತೀರ್ಪಿಗೆ ಬರೋದು ಬೇಡ, ನಾವು ಜಡ್ಜ್ ಸ್ಥಾನದಲ್ಲಿ ಕೂತು ನೋಡೋದು ಬೇಡ, ಇರುವಂಥ ವಸ್ತುಸ್ಥಿತಿಯನ್ನು ನೋಡೋಣ. ನಾವು ಸಣ್ಣವರಿದ್ದಾಗ ನಮಗಿದ್ದಂಥ ಆದ್ಯತೆಗಳೆಷ್ಟು, ನಮಗಿದ್ದಂಥ ಅವಕಾಶಗಳೆಷ್ಟು, ಭಾಳ ಸಿಂಪಲ್ ಆಗಿತ್ತು. ಒಂದು, ಆತ ರ್ಯಾಂಕ್ ತಗೊಂಡು ಒಳ್ಳೆ ಸ್ಕೋರ್ ಮಾಡಿಕೊಂಡು ಸರ್ಕಾರಿ ನೌಕರಿಗೆ ಹೋಗಬೇಕು, ಸರ್ಕಾರಿ ನೌಕರಿ ಮೊದಲ ಆದ್ಯತೆ. ಅದು ಬಿಟ್ಟರೆ ಎಂಜಿನಿಯರು ಡಾಕ್ಟರ್ ಆಗಬೇಕು, ಅದು ಬಿಟ್ಟರೆ ಖಾಸಗಿ ಕಂಪ್ನಿಯಲ್ಲಿ ಕೆಲಸಕ್ಕೆ ಹೋಗಬೇಕು, ಇಲ್ಲಾದರೆ ಯಾವುದೋ ಅಂಗಡಿನಲ್ಲಿ ಕೆಲಸಕ್ಕೆ ಸೇರ್ಕೋಬೇಕು, ಅಥವಾ ಅಂಗಡಿಯನ್ನು ಸ್ವತಃ ಹಾಕಬೇಕು, ಅಥವಾ ಅಪ್ಪನ ಅಂಗಡಿ ಇದ್ದರೆ ಆ ಅಂಗಡಿನಲ್ಲಿ ಗಲ್ಲೆ ಮೇಲೆ ಕೂತ್ಕೋಬೇಕು. ಇಷ್ಟೇ ಇಷ್ಟು ಸಾಧ್ಯತೆಗಳು ಇದ್ದಂಥ ಕಾಲಘಟ್ಟದಿಂದ ಬಂದಂಥವ್ರು ನಾವು. ಯುವಜನತೆ ಅದೇ, ಅವತ್ಯಾವ ಯುವಜನತೆಯ ಮನಸ್ಥಿತಿ ಇತ್ತೋ ಇವತ್ತು ಅದೇ ಯುವಜನತೆ ಇರೋದು. ಅವಕಾಶಗಳ ವ್ಯತ್ಯಾಸ ಆಗಿರೋದು. ಇವತ್ತು ಜಗತ್ತಿನಲ್ಲಿ ಅವಕಾಶಗಳು ಹೇಗೆ ತೆರೆದುಕೊಂಡಿದ್ದಾವೆ ಅಂದರೆ, ನಾವು ಏನು ಮಾಡಬೇಕು ಅಂತ ಯೋಚನೆಯಲ್ಲಿ ಅರ್ಧ ಸಮಯ ಕಳೆದು ಹೋಗುತ್ತೆ. ಎರಡನೇದು ಯೋಚನೆ ಮಾಡ್ತಾ ಮಾಡ್ತಾ ಸಂದಿಗ್ಧತೆ ತಲೆದೋರುತ್ತೆ. ಮೂರನೇದು ಸವಾಲಾಗಿ ಪರಿಣಮಿಸುತ್ತೆ. ಆ ಸವಾಲಿಗೆ ಉತ್ತರವನ್ನು ಹುಡುಕಲಾರದೆ ನಾವು ನಿರುತ್ತರರಾಗ್ತೇವೆ. ತೆಗೆದುಕೊಂಡಿರುವ ತೀರ್ಮಾನ ಸರಿ ಇದೆಯೋ ಇಲ್ವೋ ಅನ್ನುವಂಥ ಆತಂಕದಲ್ಲಿಯೇ ದಿನಗಳು ಕಳೆದು ಹೋಗ್ಬಿಡ್ತವೆ. ಮಗು ಸಣ್ಣದಿರುತ್ತೆ, ಅವರಿಗೆ ಯಾವ ಸ್ಕೂಲಿಗೆ ಸೇರಿಸೋಣ? The best school. ನಾನು ಕನ್ನಡ ಗಂಡು ಮಕ್ಕಳ ಶಾಲೆಯಲ್ಲಿ ಓದಿದೆ, ಹಾವಣಿಗೆ ಬಿಲ್ಡಿಂಗಲ್ಲಿ ಓದಿದೆ, ಗಾಂವಟಿ ಶಾಲೆಯಲ್ಲಿ ಓದಿದೆ, ನನ್ನ ಮಗ ಅಂತೇಳಿ ಓದಬಾರ್ದು. ಎಲ್ಲಿ ಓದಬೇಕು ಅವ? ಒಳ್ಳೆ ಇಂಗ್ಲೀಷ್ ಸ್ಕೂಲಲ್ಲಿ ಓದಬೇಕು. ಎಲ್ಲಿ ಅತಿ ಹೆಚ್ಚು ಮಾರ್ಕ್ಸ್ ಬರ್ತವೋ ಆ ಶಾಲೆಯಲ್ಲಿ ಓದಬೇಕು. ಯಾಕೆಂದರೆ ನನ್ನ ಮಗ ಹುಟ್ಟುತ್ತಾ ಮೊಬೈಲ್ ಹಿಡ್ಕೊಂಡು ಆಟ ಆಡ್ಲಿಕ್ಕೆ ಶುರು ಮಾಡಿದ್ದಾನೆ. ಯಾವ ಮಕ್ಕಳು ಮೊಬೈಲ್ ಹಿಡದೇ ಇರುವಾಗ ನನ್ನ ಮಗ ಮಗಳು ಮೊಬೈಲ್ ಹಿಡ್ಕೊಂಡು ಏನು ಯೂಟ್ಯೂಬ್ ನೋಡೋದೇನು, ಇನ್ಸ್ಟಾಗ್ರಾಮ್ ನೋಡೋದೇನು, ಎಲ್ಲವನ್ನು ಮಾಡಿದ್ರು. ಭಯಂಕರ ಪ್ರತಿಭಾವಂತೆ. ಆದ್ದರಿಂದ ನನ್ನ ಮಗಳು ಒಳ್ಳೆ ಸ್ಕೂಲಲ್ಲಿ ಓದಬೇಕು. ಸ್ಕೂಲ್ ತೀರ್ಮಾನ ಆಯಿತು. ಸ್ಕೂಲ್ ತೀರ್ಮಾನ ಆದಮೇಲೆ ಸ್ಕೂಲ್ನಲ್ಲಿರೋರೆಲ್ಲ ಟ್ಯೂಷನ್ಗೆ ಹೋಗ್ತಾ ಇದ್ದಾರೆ. ನನ್ನ ಮಗು ಟ್ಯೂಷನ್ ಹೋಗಲೇಬೇಕು. ನನ್ನ ಮಗು ಕೇವಲ ವಿದ್ಯಾರ್ಥಿಯಾಗಿ ಉಳಿಬಾರ್ದು. ನನ್ನ ಮಗು ಹಾಡನ್ನು ಹೇಳಬೇಕು, ನನ್ನ ಮಗು ಶಟ್ಲ್ ಬ್ಯಾಡ್ಮಿಂಟನ್ ಆಡಬೇಕು, ನನ್ನ ಮಗು ಟೆನ್ನಿಸ್ ಆಡಬೇಕು, ನನ್ನ ಮಗು ಸ್ವಿಮ್ಮರ್ ಆಗಬೇಕು. ಸಂಜೆ ಆದ ತಕ್ಷಣ ಸ್ಕೂಟ್ರ್ ತೊಗೊಂಡು, ಕಾರ್ ತೊಗೊಂಡು, ಆ ರಿಕ್ಷಾ ತೊಗೊಂಡು, ಯಾವುದಿದೆಯೋ ಅದು ನಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ಮಗುವನ್ನು ಕೂಡಿಸ್ಕೊಂಡು ಫಸ್ಟು ಭರತನಾಟ್ಯ ಕ್ಲಾಸು ಹೆಣ್ಣುಮಗಳಾಗಿದ್ದರೆ, ಅವತ್ತೇ ಮತ್ತೊಂದು ಕ್ಲಾಸಿಗೆ ಟೆನ್ನಿಸ್ಗೆ ಹೋಗ್ಬೇಕು, ಟೆನ್ನಿಸ್ ಆಡು. ಬೆಳಗ್ಗೆ ಸ್ಕೂಲ್ ಒಂಬತ್ತು ಗಂಟೆಗಿದೆ, ಆರು ಗಂಟೆಗೆ ಎದ್ದು ಸ್ವಿಮ್ಮಿಂಗ್ ಮಾಡಿ ಬರಬೇಕು ಅಥವಾ ಟೆನ್ನಿಸ್ ಆಡಿ ಬರಬೇಕು, ಶಟ್ಲ್ ಬ್ಯಾಡ್ಮಿಂಟನ್ ಆಡಬೇಕು. ಇದಾದ ಮೇಲೆ ಒನ್ ಅವರ್ ಟ್ಯೂಷನ್ ಇಟ್ಕೊಳ್ಳೇಬೇಕು. ಯಾಕೆ ನಾವು ಮನೇಲಿ ಪಾಠ ಹೇಳ್ಕೊಡ್ಲಿಕ್ಕಾಗಲ್ಲ, ನಮ್ಮ ಹತ್ರ ದುಡ್ಡಿದೆ, ನಾವಿಬ್ಬರು ಕೆಲಸಕ್ಕೆ ಹೋಗ್ತೀವಿ, ಬೇಕಾದಷ್ಟು ದುಡ್ಡಿದೆ. ನಮ್ಮ ಕೆಲಸವನ್ನು ಯಾವುದೋ ಟ್ಯೂಟರ್ ಮಾಡಬೇಕು, ಟ್ಯೂಷನ್ ಹೇಳೋರು ನಮ್ಮ ಮಗುನ ಬುದ್ಧಿವಂತನನ್ನಾಗಿ ಮಾಡಬೇಕು. ಹೀಗೆ ಶುರುವಾಗತ್ತೆ. ಶುರುವಾದಂಥ ಈ ಧಾವಂತ ಇದೆಯಲ್ಲ, ಈ ಧಾವಂತ ನಿರಂತರವಾಗಿ ನಡ್ಕೊಂಡು ಹೋಗುತ್ತೆ. ಜೊತೆಗಿರುವಂಥ ಕಿರುಕ್ಯುಲರ್ ಆ್ಯಕ್ಟಿವಿಟೀಸ್ ಇದಾವಲ್ಲ, ಅವು ಮಧ್ಯೆ ಮಧ್ಯೆ ಕಟ್ ಆಗ್ತಾ ಬರ್ತವೆ. ಸ್ವಿಮ್ಮಿಂಗು ನಿಂತು ಹೋಗುತ್ತೆ, ಶಟ್ಲ್ ಬ್ಯಾಡ್ಮಿಂಟನ್ ಬಿಟ್ಟು ಹೋಗುತ್ತೆ, ಮತ್ತೊಂದು ಯಾವುದೋ ಚೆಸ್ ಆಡ್ತಾಯಿದ್ರೆ ಅದನ್ನು ನಿಂತು ಹೋಗುತ್ತೆ. ಏಕೆಂದರೆ ಹೆಚ್ಚಿನ ಪಾಠ ಶುರು ಆಗುತ್ತೆ. ಎಸ್ ಎಲ್ ಸಿ ಆಯಿತು, ಪಿ ಯು ಸಿನಲ್ಲಿ ಈಗ ನೀಟ್ ಎಕ್ಸಾಮ್ ತೊಗೋಬೇಕು, ಆದ್ದರಿಂದ ಅಲ್ಲಿ ಹೋಗಬೇಕು. ನೀಟ್ ಎಕ್ಸಾಮ್ ತೊಗೋಬೇಕಾದ್ರೆ ಈ ಕ್ಲಾಸ್ಗೆ ಹೋದರೆ ಆತನಿಗೆ ಆಯಾಸ ಆಗುತ್ತೆ, ಆಕೆಗೆ ಆಯಾಸ ಆಗುತ್ತೆ. ಆಯಾಸ ಆಗಬಾರ್ದು ಅಂದರೆ ಈ ಕ್ಲಾಸ್ ಬಿಡಿಸ್ಬಿಡೋಣ. ಈ ಮಗುವಿನಲ್ಲಿ ಒಂದು ಹೊಸ ಹೊಸ ಆಲೋಚನೆಗಳು ಬರ್ತಾ ಇರ್ತವೆ. ಅದು ಇನ್ಸ್ಟಾಗ್ರಾಮ್ ನೋಡ್ತಾ ಇರುತ್ತೆ, ಅದು ನಾನ್ಯಾಕೆ ಇಂಡಿಯನ್ ಐಡಲ್ ಹೋಗಬಾರ್ದು ಅಂತ ಅದು ಆಲೋಚನೆ ಮಾಡ್ತಾ ಇರ್ತದೆ. ಇನ್ನೊಬ್ಬ ನೋಡ್ತದೆ, ನಾನು ರೀಲ್ ಮಾಡಿ ಯಾಕೆ ಪಾಪ್ಯುಲರ್ ಆಗಬಾರ್ದು ಅಂತ ಮತ್ತೊಂದು ಯೋಚನೆ ಮಾಡ್ತಾರೆ. ಮತ್ತೊಂದು, ನನಗೆ ಕಂಪ್ಯೂಟ್ರಲ್ಲಿ ಭಾಳ ಇಂಟ್ರೆಸ್ಟ್ ಇದೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಲ್ಲಿ ನಾನು ಮುಂದೆ ಹೋಗಿ ಏನೆಲ್ಲ ಸಾಧಿಸ್ಬೋದಲ್ಲ, ಮಲ್ಟಿಮೀಡಿಯಾದಲ್ಲಿ ಮಾಡ್ಬೋದಾ. ಇನ್ನೊಬ್ಬರು ಈ ಗೇಮ್ಸ್ ಇರ್ತಾವಲ್ಲ, ಗೇಮ್ಸಲ್ಲಿ ಯಾಕೆ ಸಾಧನೆ ಮಾಡಬಾರ್ದು? ಅವಕಾಶಗಳು ಸಾವಿರ. ಇಲ್ಲಿ ಭಾಳ ಮುಖ್ಯವಾಗಿ ನಾವು ಯುವ ಜನತೆಗೆ ಹೇಳಿಕೊಡಬೇಕಾದದ್ದೇನೆಂದರೆ, ಬೇಸಿಕ್ಸನ್ನು ನಾವು ಅರ್ಥ ಮಾಡ್ಕೊಂಡ್ಬಿಡ್ಬೇಕು. ರೋಟಿ, ಕಪಡ ಅವ್ರ ಮಕಾನ್. ಅದಾದಮೇಲೆ ಏನು ಅಂತ ಹೇಳ್ತೀನಿ, ನಿನ್ನ ಜೀವನದಲ್ಲಿ ನೀನು ಬದುಕಬೇಕು ಅಂದರೆ ನನ್ನ ಆಶ್ರಯದಲ್ಲಿ ನೀನು ಬದುಕಲಿಕ್ಕೆ ಸಾಧ್ಯ ಇಲ್ಲ.
ಇವತ್ತು ನಾನು ನಿನ್ನನ್ನು ಕಾಪಾಡ್ತಾ ಇದ್ದೀನಿ, ನಿನ್ನ ಹೆಸರಲ್ಲಿ ಎಫ್ ಡಿ ಮಾಡ್ತಾ ಇದ್ದೀನಿ, ನನ್ನ ಹೆಸರಲ್ಲಿ ಇನ್ಶೂರೆನ್ಸ್ ಮಾಡ್ಕೊಂಡಿದ್ದೀನಿ, ನಾನು ಹೊರಟು ಹೋದ್ಮೇಲೆ ನಿನಗೆ ಇನ್ಶೂರೆನ್ಸ್ ದುಡ್ಡು ಬರ್ತದೆ, ನಿನಗೋಸ್ಕರ ಮನೆ ಮಾಡಿದ್ದೀನಿ, ಸರಿ. ಇವೆಲ್ಲವೂ ಕರಗಿ ಹೋಗುವಂಥ ಆಸ್ತಿಗಳು, ಸ್ಥಿರಾಸ್ತಿ ಆಗಿರಲಿ ಚರಾಸ್ತಿ ಆಗಲಿ, ಅದಕ್ಕೆ ಆದಂಥ ಒಂದು ಪೀರಿಯಡ್ ಇದೆ, ಅದು ಕರಗಿ ಹೋಗುತ್ತೆ. ಅದಾದ ಮೇಲೆ ನೀನು ನಿನ್ನ ಕಾಲ ಮೇಲೆ ನಿಲ್ಲಬೇಕಾದಂಥ ಅನಿವಾರ್ಯತೆ ಬಂದೇ ಬರುತ್ತೆ. ಅವತ್ತು ನೀನು ರೋಟಿ, ಕಪಡ, ಅವ್ರ ಮಕಾನ್ ಮೂರನ್ನು ನೀನೇ ಹೊಂದಿಸಿಕೊಳ್ಳಬಲ್ಲೆಯ? ಅದು ನಿನ್ನ ಮೊದಲ ಆದ್ಯತೆ. ನಿನಗೆ ಎರಡು ಹೊತ್ತಿನ ಊಟಕ್ಕೆ ನೀನೇ ತಯಾರಿ ಮಾಡ್ಕೋಬೇಕು, ಅದಕ್ಕೆ ಬೇಕಂತ ಸಂಪಾದನೆ ಮಾಡ್ಬೇಕು. ನೀನೇನಾದರೂ ಮಾಡು, ನೀನು ಕಾರ್ಪೊರೇಟ್ ಕಂಪ್ನಿಲಿ ಕೆಲಸಕ್ಕೆ ಹೋಗ್ತೀಯೋ, ಕಂಪ್ಯೂಟರ್ ಡಿಸೈನರ್ ಆಗ್ತೀಯೋ, ಎಂಜಿನಿಯರ್ ಆಗ್ತೀಯೋ, ಡಾಕ್ಟರ್ ಆಗ್ತೀಯೋ, ಅದು ನಿನಗೆ ಬಿಟ್ಟದ್ದು. ಆದರೆ ಮೂರನ್ನು ಮೂಲತಃ ನೀನು ಇದನ್ನು ತಯಾರಿ ಮಾಡ್ಕೋಬೇಕು. ಭಾಳ ಜನ ಹೇಳ್ತಾರೆ, ವಿವೇಕಾನಂದರು ಇರಲಿಲ್ವಾ, ನರೇಂದ್ರ ಮೋದಿ ಇಲ್ವಾ, ಅವರೆಲ್ಲವನ್ನು ತೊರೆದಿದ್ದಾರೆ ಸ್ವಾಮಿ, ಅವರು ಪರಿತ್ಯಕ್ತರವರು, ಸರ್ವಸಂಗ ಪರಿತ್ಯಾಗಿಲ್ಲ. ಈಗ ನರೇಂದ್ರ ಮೋದಿ ಇದ್ದಾರೆ, ನರೇಂದ್ರ ಮೋದಿಗೆ ಸಾಂಸಾರಿಕ ವ್ಯಾಧಿಗಳೇ ಇಲ್ಲ. ತಾಯಿ ಅನ್ನುವಂಥ ಒಂದು ಕರಳು ಜೀವ ಇತ್ತು, ಆ ಜೀವನ ಹೊರಟೋಯ್ತು. ಸೋದರ ಬಗ್ಗೆ ಅವರು ಎಂದೂ ಅವರ ವಾತ್ಸಲ್ಯವನ್ನು ಮಾಡಿ ಅವ್ರನ್ನ ಬೆಳೆಸ್ಬೇಕು ಅನ್ನುವಂಥದ್ದು ಯಾವತ್ತೂ ಆಲೋಚನೆನೇ ಮಾಡಲ್ಲ. ದೇಶದ ಬಗ್ಗೆನೇ ಆಲೋಚನೆ ಮಾಡಿದರು. ಅಂಥವ್ರು ಮಾಡ್ಬೋದು, ನೀವು ಹಂಗೆ ಮಾಡ್ಲಿಕ್ಕೆ ಸಾಧ್ಯನಾ? ನಾವು ಅದು ಆಲೋಚನೆ ಮಾಡಬೇಕು. ನಮ್ದೇನಾಗತ್ತೆ, ಅಕ್ಕಿ ಮೇಲೆ ಆಸೆ, ನೆಂಟರ ಮೇಲೆ ಪ್ರೀತಿ. ಏನು ಅಂದರೆ, ನನ್ನ ಮಗ ಡಾಕ್ಟ್ರೂ ಆಗಬೇಕು, ಇಂಡಿಯನ್ ಐಡ್ಲ್ಗೂ ಹೋಗಬೇಕು, ನನ್ನ ಮಗ ಚೆನ್ನಾಗಿ ಎಂಜಿನಿಯರು ಆಗಬೇಕು, ನ್ಯಾಷನಲ್ ಚಾಂಪಿಯನ್ ಆಗಿ ಸ್ವಿಮ್ಮರು ಆಗಬೇಕು, ಎರಡೂ ಏಕಕಾಲದಲ್ಲಿ ಆಗಬೇಕು. ಅವನಿಗೆ ಆಗತ್ತಾ ಅಂತ ನಾವು ಕೇಳೋದಿಲ್ಲ. ಆತನಿಗೆ ಆಗತ್ತೆ ಅಂತ ಆತ ಹೇಳಿದರೆ ಆವಾಗ ಮಾತು ಬೇರೆ. ಇಲ್ಲಿ ಒಂದು ದೊಡ್ಡ ಸಮಸ್ಯೆ ಇದೆ. ಏನಪ್ಪ ಅಂದರೆ ಡೈಲಾಗ್ ಅಂತ ಹೇಳ್ತೇವೆ. ಏನು ಡೈಲಾಗು? ತಂದೆ ತಾಯಿ ಮತ್ತು ಮಗ ಮಗಳು ಕೂತು ನಾನು ಏನಾಗಬೇಕು ಅಂತ ಮನಬಿಚ್ಚಿ ಮಾತನಾಡುವಂಥ ವ್ಯವಸ್ಥೆಯನ್ನು ಕಲ್ಪಿಸಿಕೊಡೋದ್ರಲ್ಲಿ ನಾವು ವಿಫಲರಾಗಿದ್ದೇವೆ. ಆತನಿಗೆ ಪ್ಯಾಷನ್ನಿಂದ ಹೋಗಬೇಕು ಅಂತ ಆಸೆ ಇದೆ ಆಕೆಗೆ, ನಾನೊಬ್ಬ ದೊಡ್ಡ ಪ್ಲೇಬ್ಯಾಕ್ ಸಿಂಗರ್ ಆಗಬೇಕು ಅಂತ ಮಗಳು. ಅವಳು ಅದಕ್ಕಾಗಿ ಪರಿಶ್ರಮ ಪಡ್ಲಿಕ್ಕೆ ತಯಾರಿದ್ದಾಳೆ, ಅದಕ್ಕಾಗಿ ಹೋರಾಟ ಇದೆ, ಗೊತ್ತಿದೆ. ಆದರೆ ತಂದೆಗೆ ಸಮಾಜದಲ್ಲಿ ತನ್ನ ಮಗಳು ಹಿನ್ನೆಲೆ ಗಾಯಕಿ ಆಗಲಿಕ್ಕೆ ತನ್ನ ಬದುಕನ್ನು ವ್ಯರ್ಥಗೊಳಿಸ್ಕೋತಾ ಇದ್ದಾಳೆ ಅಂತ ಮನಸ್ಸಿನಲ್ಲಿದೆ. ನಾನು ಸಮಾಜಕ್ಕೆ ಏನಂತ ಹೇಳಿ, ನನ್ನ ಮಗಳು ಸಿಂಗರ್ ಆಗ್ತಾ ಇದ್ದಾಳೆ ಅಂತ ಹೇಳೋಕ್ಕಾಗತ್ತಾ? ನನ್ನ ಮಗಳು ನಟಿ ಆಗಲಿ ಅಂತ ಹೇಳೋಕ್ಕಾಗತ್ತಾ? ನನ್ನ ಮಗಳು ಇನ್ನೇನೋ ಸ ಸೇ ಒಂದು ಸೀರಿಯಲ್ನಲ್ಲಿ ನಟಿಸ್ತಾಳೆ ಅಂತ ಹೇಳೋಕ್ಕಾಗತ್ತಾ? ಅಥವಾ ಮತ್ತೆ ಯಾವುದೋ ಒಂದು ಭರತನಾಟ್ಯ ನರ್ತಕಿ ಆಗಬೇಕು ಅಂತ ಹೇಳ್ಕೊಳ್ಳಿಕ್ಕೆ ಆಗತ್ತಾ ಅಂತ ಸಮಾಜದ ಹಿಂದೆ, ಸಮಾಜದ ಪರಿವೆಗೆ ತನ್ನನ್ನು ತಾನು, ಗೊಡವೆಗೆ ತನ್ನನ್ನು ತಾನು ಕುಟುಂಬ ಮೀಸಲ್ಪಡಿಸುತ್ತೆ. ಮಗುಗೆ ಆ ವಯಸ್ಸಿಗೆ ತಾರುಣ್ಯದಲ್ಲಿ ಸಮಾಜ ಕಟ್ಕೊಂಡು ನನಗೇನಾಗಬೇಕು, ನನಗೇನು ಬೇಕಾದ ಆಗ್ತೀನಿ ಅಂತ ಅದು ಹೇಳುತ್ತೆ. ಆಗೋದು ಬಿಡೋದು ಬೇರೆ ವಿಚಾರ, ಅದು ನಮ್ಮ ಕೈಯಲ್ಲಿಲ್ಲ. ಪ್ರ ಪ್ರಯತ್ನ ನಮ್ಮದು, ಫಲಾಫಲ ದೇವ್ರದ್ದು. ಅದು ಯಾವತ್ತಿದ್ರೂ ನಾವು ಒಪ್ಕೊಳ್ಳೇಬೇಕು. ಒಬ್ಬ ಸರ್ಜರಿ ಮಾಡುವ ಡಾಕ್ಟ್ರು ಕೂಡ ನನ್ನ ಸರ್ಜರಿಯನ್ನು ನಾನು ಮಾಡ್ತೇನೆ, ದೇವ್ರ ಅನುಗ್ರಹ ಇರಬೇಕು ಅಂತಲೇ ಹೇಳಿ ಮಾಡೋದು. ಹಾಗಂತ ಆತ ಪ್ರಾವೀಣ್ಯತೆ ಹೊಂದಿಲ್ವಾ, ಕೌಶಲ್ಯವನ್ನು ಹೊಂದಿಲ್ವಾ, ಕೆಲಸ ಬರೋದಿಲ್ವಾ, ಡಾಕ್ಟ್ರ್ ಅಲ್ವಾ, ಎಲ್ಲವೂ ಹೌದು. ಅದನ್ನು ಮೀರಿ ಒಂದು ಶಕ್ತಿ ನಮ್ಮನ್ನು ಆಳತ್ತೆ ಅಂತ ಸಮಾಜ ಒಪ್ಕೊಂಡಿರುತ್ತೆ, ನಾವು ಮನುಷ್ಯ ಒಪ್ಕೊಂಡಿದ್ದೀವಿ. ಹೀಗಾಗಿ ನಟನಾಗಬೇಕಾದ ವ್ಯಕ್ತಿ ನಟ ಆಗಬಹುದು, ಆಗದೇನೋ ಇರಬಹುದು. ಆದರೆ ಆ ಹೋರಾಟಕ್ಕೆ ಆತ ಸಿದ್ಧ ನಿಧಾನ. ಪ್ಯಾಷನ್ನಿಂದ ಹೋದ ಸಂದರ್ಭದಲ್ಲಿ ಆತ ಗಾಬರಿಯಾಗಿ ವಾಪಸ್ ಬಂದು ಮತ್ತೆ ಯಾವ್ದಾದ್ರು ಉದ್ಯೋಗಕ್ಕೆ ಹೋಗಬೇಕಾದಂಥ ಅನಿವಾರ್ಯತೆ ಒದಗಿ ಬರುತ್ತಾ? ಇವೆಲ್ಲ ಧಾವಂತಗಳು, ಇವೆಲ್ಲ ಸವಾಲುಗಳು ಬದುಕಿನಲ್ಲಿ ಇದ್ದೇ ಇರ್ತವೆ. ಆದರೆ ಒಂದಂತೂ ದಿಟ್ಟ ಯಾವತ್ತೂ ನೆನ್ಪಿಟ್ಕೊಳ್ಳಿ, ಡೈಲಾಗ್ ಅಂತೇನಿದೆ, ಆ ಡೈಲಾಗ್ ಇಲ್ಲದೆ ಬದುಕು ನಡೆಯೋದಿಲ್ಲ. ಅದಕ್ಕೆ ಸಮನ್ವಯ ಅಂತ ಹೇಳ್ತೀವಿ. ಏನು ಸಮನ್ವಯ? ನನ್ನ ಮಗು ಏನಾಗಲಿ ಅಂತ ನಾವು ಆಶಿಸ್ತೇವೋ ಅದನ್ನು ಆ ಮಗುವಿನಲ್ಲಿ ಹೇರಲಾರದೆ, ಆತನ ಮೇಲೆ ಹೇರಲಾರದೆ, ಆತನ ಆಕಾಂಕ್ಷೆಗಳೇನು ಅಂತ ತಿಳ್ಕೊಂಡು ಆತನನ್ನು ಎಸ್ ಎಲ್ ಸಿವರೆಗೂ ಓದ್ಲಿಕ್ಕೆ ಸುಮ್ಮನೆ ಬಿಟ್ಟು, ಆತನ ಇಪ್ಪತ್ತೆಂಟು ಹವ್ಯಾಸಗಳನ್ನು ಹಚ್ಚಿ ಆತನನ್ನು ಹಣ ಹಣ್ಣಗಾಯಿ ನೀರ್ಗಾಯಿ ಮಾಡಲಾರ್ದೆ, ಅವನಿಗೆ ಯಾವ್ದು ಆಸಕ್ತಿ ಇದೆ ಅದನ್ನು ಮಾತ್ರ. ಈಗ ನಾಲ್ಕು ಆಪ್ಷನ್ ಇದೆ ಅವನೆದುರಿಗೆ. ಒಂದು ಸ್ವಿಮ್ಮರ್, ದಿನಾ ಸ್ವಿಮ್ಮಿಂಗ್ ಕರ್ಕೊಂಡು ಹೋಗ್ತೀರಿ, ಒಂದು ಶಟ್ಲ್ ಬ್ಯಾಡ್ಮಿಂಟನ್ ಕರ್ಕೊಂಡು ಹೋಗ್ತೀರಿ, ಮತ್ತೊಂದು ಇನ್ಯಾವುದೋ ಸಂಗೀತ ಕ್ಲಾಸಿಗೆ ಕರ್ಕೊಂಡು ಹೋಗ್ತೀರಿ. ಆತನ ಕೇಳಿ, ನಿನಗೆ ಈ ಮೂರರಲ್ಲಿ ತುಂಬ ಇಷ್ಟ ಆಗೋದು ಯಾವುದಪ್ಪ? ಮಗು ಹೇಳುತ್ತೆ, ನನಗೆ ಹಾಡ್ಲಿಕ್ಕೆ ಇಷ್ಟ ಇಲ್ಲಮ್ಮ, ಇಲ್ಲಮ್ಮ ನನಗೆ ಸ್ವಿಮ್ಮಿಂಗ್ ಬೇಡ, ಇದು ನನಗೆ ಯಾಕೆ ಬೇಕು? ಯಾವುದನ್ನು ಆಸೆ ಪಡುತ್ತೋ ಅದ್ರ ಒಳಗಡೆ ಆಂತರ್ಯದಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೂ ತಾನು ಏನಾಗಬಹುದು ಅನ್ನುವುದರ ಕಲ್ಪನೆ ಇದ್ದೇ ಇರುತ್ತೆ. ಸಣ್ಣ ಮಗುವಿನಿಂದ ಹಿಡಿದು ದೊಡ್ಡವ್ರಿಗೆ, ಮಕ್ಕಳಿಗೆ ಏನು ತಿಳಿಯೋದಿಲ್ಲ ಅಂತ ನಾವು ಅನ್ಕೋತೀವಿ. ತು ಮಕ್ಕಳು ನಮಗಿಂತ ಹೆಚ್ಚು ಬುದ್ಧಿವಂತರಿರ್ತಾರೆ. ಅವರಿಗೆ ಭವಿಷ್ಯದ ಕಲ್ಪನೆ ಇಲ್ಲದೆ ಇರಬಹುದು, ಅನುಭವಗಳಿಲ್ಲದೆ ಇರಬಹುದು, ಆದರೆ ಅವರೊಳಗಡೆ ಯಾವುದು ಆಂತರ್ಯದಲ್ಲಿ ತ ಬೇಕು ಅನ್ನುವಂಥ ಆಸೆ ಇದ್ದೇ ಇರುತ್ತೆ, ಗೊತ್ತಿದ್ದೇ ಇರುತ್ತೆ. ಅದನ್ನು ಬಳಸ್ಕೊಂಡು ಅವ್ರ ಬಾಗಿಲುಗಳನ್ನು ಹಾಕ್ಬೋದು. ನೀ ಪಿ ಸಿ ಬಿ ಮಾಡು, ನೀನು ಡಾಕ್ಟ್ರೇ ಆಗಬೇಕು, ನೀಟ್ ಎಕ್ಸಾಮೇ ತೊಗೋಬೇಕು, ನೀನು ಪಿ ಸಿ ಎಮ್ ಮಾಡಬೇಡ, ಇಂಜಿನಿಯರಿಂಗ್ ಮಾಡಬೇಡ, ಎಲ್ಲರೂ ಇಂಜಿನಿಯರ್ ಆಗ್ಬೇಕು, ನೀನು ಯಾಕೆ ಇಂಜಿನಿಯರ್ ಆಗಬೇಕು? ಎಲ್ಲವನ್ನೂ ತೀರ್ಮಾನ ಮಾಡೋರು ನಾವ್ಯಾರು? ಆ ಮಗು ನಮ್ಮ ಹಾಗೆಯೇ ಸ್ವತಂತ್ರವಾಗಿ ಬದುಕಲಿಕ್ಕೆ ಈ ಭೂಮಿಯಲ್ಲೇ ಬಂದಿರುವಂಥ ಒಂದು ವಿಶಿಷ್ಟವಾದಂಥ ಶಕ್ತಿ ಅದು, ವಿಶಿಷ್ಟವಾದ ಜೀವಿ ಅದು, ಪರಾವಲಂಬಿ ಅಲ್ಲ. ಮನುಷ್ಯ ಎಂದಿಗೂ ಪರಾವಲಂಬಿ ಅಲ್ಲ. ನಾವು ನಮ್ಮ ಅಪ್ಪಗೆ ಪರಾವಲಂಬಿ ಒಂದು ವಯಸ್ಸಿನವರೆಗೆ ಮಾತ್ರ ಆಗಿದ್ವಿ. ತದನಂತರ ನನ್ನ ಬದುಕನ್ನು ನಾನೇ ಕಟ್ಟಿಕೊಂಡಿರೋದು, ನಿಮ್ಮ ಬದುಕನ್ನು ನೀವೇ ಕಟ್ಟಿಕೊಂಡಿರೋದು. ಆಶ್ರಯವಾಗಿ ಸಮಾಜ ಇರುತ್ತೆ, ಆಶ್ರಯವಾಗಿ ಕುಟುಂಬ ಇರುತ್ತೆ. ತದನಂತರ ಬದುಕನ್ನು ನಿರ್ಧರಿಸುವವರು ನಾವು. ನಾಲ್ಕು ಹೇಳಿದೆ, ರೋಟಿ, ಕಪಡ, ಮಕಾನ್ ಮತ್ತು ನಿಮ್ಮ ಯಾವ ಪ್ರದೇಶದಲ್ಲಿ ಕೆಲಸ. ಐದನೇದು ಹೇಳ್ಬಿಡ್ತೀನಿ, ಪರ್ಪಸ್ ಅಂತೇಳಿ. ಏನಿದೆ ಪರ್ಪಸ್? ನಾನು ಜೀವನದಲ್ಲಿ ಏನಾಗಬೇಕು, ನನ್ನ ಕೊನೆಯ ಗುರಿ ಏನು? ಇವೆಲ್ಲ ಆದಮೇಲೆ ಅದ್ರ ಬಗ್ಗೆ ಆಲೋಚನೆ ಮಾಡು. ಮೊದಲನೇ ಪರ್ಪಸ್, ಜೀವನದ ಪರ್ಪಸ್ ಏನು ಅಂತ ಯಾವುದಾದ್ರೂ ಒಬ್ಬ ಹುಡುಗ ಕೇಳಿದರೆ ಯಾವತ್ತೂ ಅದಕ್ಕೆ ಉತ್ತರ ಕೊಡ್ಲಿಕ್ಕೆ ಹೋಗ್ಬೇಡಿ. ಏಕೆಂದರೆ ಬದುಕನ್ನು ನಾವು ಮೊದಲು ಕಟ್ಟಿಕೊಳ್ಳುವ ಕೆಲಸ ಅದು ಕ್ಲಿಷ್ಟಕರ ಅಲ್ಲ, ಸಂಕೀರ್ಣ, ಆದರೆ ಜಾಣತನದಿಂದ ಪರಿಹರಿಸಬಹುದಾದಂಥ ಅದ್ಭುತ.